ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ದರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಯೆಶಾಯ ಐವತ್ತನೇ ಅಧ್ಯಾಯ ಏಳನೇ ವಚನ. ಕರ್ತನಾದ ಯೆಹೋವನು ನನಗೆ ಸಹಾಯ ಮಾಡುವನು, ಆದ ಕಾರಣ ನಾನು ನಾಚಿಕೆಯಿಂದ ಕೊರಗಲಿಲ್ಲ. ನನ್ನ ಮುಖವನ್ನು ಕಗ್ಗಿನಂತೆ ಗಟ್ಟಿ ಮಾಡಿಕೊಂಡಿದ್ದೇನೆ, ಆಶಾಭಂಗ ಪಡಲಾರನೆಂದು ನನಗೆ ಗೊತ್ತು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ಯೆಶಾಯ ಪ್ರವಾದಿಯು ತನ್ನ ಇಸ್ರಾಯೇಲ್ ಜನರಿಗೆ ಹೇಳ್ತಾ ಇದ್ದಾನೆ, ಕರ್ತನಾದ ಯೆಹೋವನು ನನಗೆ ಸಹಾಯ ಮಾಡುವನು. ಕರ್ತನಾದ ಯೆಹೋವನು ನಮ್ಗೆ ಸಹಾಯ ಮಾಡುವಂತ ದೇವ್ರ ಪ್ರಿಯರೇ. ನಾವು ಆಶಾಭಂಗ ಪಡುವಂತ ಸಮಯದಲ್ಲಿ, ನಾವು ಅವಮಾನ ಹೊಂದುವಂತ ಸ್ಥಿತಿಯಲ್ಲಿ, ನಾವು ಇನ್ನೊಬ್ರು ನಮ್ಗೆ ಅವಮಾನ ಮಾಡುವಂತ ಸ್ಥಿತಿಯಲ್ಲಿ, ನಮ್ಗೆ ದೇವ್ರು ನಂಬಿದಂತ ನಮ್ಮನ್ನು ಎಷ್ಟೇ ನಮ್ಮನ್ನು ಅಂತ ಸ್ಥಿತಿಗಳು ನಮ್ಗೆ ಎದುರಾಗುವಂತ ಸಮಯದಲ್ಲಿ ನಾವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸವಿಟ್ಟು ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಇಲ್ಲಿ ಅದೇ ರೀತಿ ಯೆಶಾಯ ಪ್ರವಾದಿ ಹೇಳ್ತಿದ್ದಾರೆ, ಕರ್ತನಾದ ಯೆಹೋವನು ನನಗೆ ಸಹಾಯ ಮಾಡುವನು. ಅಂತ ಸಂದರ್ಭಗಳಲ್ಲಿ ನಮ್ಗೆ ಯಾರು ಸಹಾಯ ಮಾಡುವಂತ ದೇವ್ರ ಪ್ರಿಯರೇ? ಕರ್ತನಾದ ಯೆಹೋವ ದೇವರೇ ನಮ್ಗೆ ಸಹಾಯ ಮಾಡಿ ನಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ಆದ ಕಾರಣ ನಾನು ನಾಚಿಕೆಗೆ ಗುರಿಯಾಗುವುದಿಲ್ಲ. ಹಾಲೆಲೂಯ. ಅಂತ ಪರಿಸ್ಥಿತಿಗಳು ಬಂದ್ರು ಕೂಡ ನಾವು ನಾಚಿಕೆಗೆ ಏನಾಗೋದಿಲ್ಲ, ಗುರಿಯಾಗುವುದಿಲ್ಲ. ನಾವು ನಾಚಿಕೆ ಪಡುವಂತ ಪರಿಸ್ಥಿತಿಗಳು, ಅವಮಾನ ಪಡುವಂತ ಪರಿಸ್ಥಿತಿಗಳು ದೇವರು ನಮ್ಮ ಅಂತ ಅವಮಾನ ಸ್ಥಿತಿಗಳಿಂದ ತಪ್ಪಿಸಿ ನಮ್ಮನ್ನು ಸಹಾಯ ಮಾಡಿ ನಮ್ಗೆ ಯಾವ ಕೊರತೆಗಳನ್ನು ಉಂಟು ಮಾಡೋಕೆ ಸಾಧ್ಯ ಇಲ್ಲ ಪ್ರಿಯರೇ. ಯಾಕಂದ್ರೆ ಸರ್ವಶಕ್ತನಾದ ದೇವರು, ದೇವರು ನಂಬಿದಂತ ನಮ್ಮನ್ನು ನಮ್ಗೆ ಯಾವ ವಿಷಯದಲ್ಲಿ ನಮ್ಗೆ ಆಶಾಭಂಗ ಪಡೋದಕ್ಕೆ ದೇವ್ರು ಬಿಡೋದಿಲ್ಲ ಪ್ರಿಯರೇ. ನಾವು ಅವಮಾನ ಹೊಂದುವಂತೆ ನಮ್ ದೇವ್ರು ಮಾಡುವುದಿಲ್ಲ ಪ್ರಿಯರೇ. ಯಾಕಂದ್ರೆ ನಾವು ದೇವರನ್ನು ನಂಬಿ ವಿಶ್ವಾಸವಿಟ್ಟು ನಾವು ಬಾಳುವಂತರಾಗಿರೋ ಕಾರಣ ಪ್ರಿಯರೇ. ಆದ ಕಾರಣ ನಾಚಿಕೆಗೆ ಕೊರಗಲಿಲ್ಲ. ಹಾಲೆಲೂಯ. ನಾವು ಯಾವ ಸ್ಥಿತಿಯಲ್ಲಿ, ಯಾವ ಗಳಿಗೆಯಲ್ಲಿ, ಯಾವ ಒಂದು ನಾಚಿಕೆ ಪಡುವಂತ ಪರಿಸ್ಥಿತಿ ನಾವು ಜೀವಿಸಿದೋ ಅದೇ ಸ್ಥಳದಲ್ಲಿ, ಅದೇ ಒಂದು ಸಮಯದಲ್ಲಿ ದೇವರು ನಮಗೆ ನಾಚಿಕೆ ಪಡೋಕೆ ನಮ್ಮನ್ನು ಬಿಡುವುದಿಲ್ಲ ಪ್ರಿಯರೇ. ನಾವು ಎಂಥ ಸಂದರ್ಭದಲ್ಲಿ ನಾವು ನಾಚಿಕೆ ಪಟ್ಟಿರ್ಬೋದು, ಅವಮಾನ ಪಟ್ಟಿರ್ಬೋದು, ದುಃಖ ಪಟ್ಟಿರ್ಬೋದು, ಕೊರತೆಗಳನ್ನ ನಾವು ಚಿಂತಿಸ್ತಾ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ದೇವರು ನಮ್ಮ ಜೊತೆಲಿದ್ದು ನಮಗೆ ಸಹಾಯ ಮಾಡಿ ಎಲ್ಲಾ ಕೊರತೆಗಳಿಂದ ನಮ್ ತೆಗೆದು, ಎಲ್ಲಾ ಆಶಭಂಗಗಳಿಂದ ಭಂಗಗಳಿಂದ ನಮ್ಮನ್ನು ಬಿಡಿಸಿ, ಅವಮಾನ ಸ್ಥಿತಿಗಳಿಂದ ನಮ್ಮನ್ನು ಬಿಡಿಸಿ, ದೇವರು ಅದೇ ಪರಿಸ್ಥಿತಿಯಲ್ಲಿ ನಮ್ಮನ್ನು ಮೇಲಕ್ಕೆತ್ತಿ ನಮ್ಮನ್ನು ಸಹಾಯ ಮಾಡಿ ನಮ್ಮನ್ನು ಆ ಶೋಧನೆಗೆ ಒಳಗಾಗದಂತೆ ದೇವರು ನಮ್ಮನ್ನು ಕಾಯ್ದು ಕಾಪಾಡಿ ನಮ್ಮನ್ನು ನಡೆಸುವಂತ ದೇವ್ರ ಪ್ರಿಯರೇ. ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಗಟ್ಟಿ ಹಿಡ್ಕೊಂಡಿದ್ರು. ನಿಮ್ಮ ಜೀವಿತದಲ್ಲಿ ಎಂಥ ಪರಿಸ್ಥಿತಿಯಲ್ಲಿ ದೇವರು ನಮಗೆ ಸಹಾಯಕನು, ದೇವರು ನಮಗೆ ಅವಮಾನ ಪಡಿಸುವುದಿಲ್ಲ, ದೇವರು ನಮ್ಮನ್ನು ನಾಚಿಕೆ ಪಡಿಸೋದಕ್ಕೆ ನಾವು ಬಿಡುವುದಿಲ್ಲ, ನಾವು ಆಶಭಂಗನ ಪಡುವುದಿಲ್ಲ. ಯಾಕಂದ್ರೆ ದೇವರು ನಮಗೆ ಸಹಾಯ ಮಾಡುವಂತ ದೇವರು ಎಂಬುದಾಗಿ ನೀವು ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡಿ ಪ್ರಿಯರೇ. ನಮಗ್ ಬ ನಮಗ್ ಬರುವಂತ ಪ್ರತಿಯೊಂದು ಅವಮಾನವು ತೆಗೆದು ಎರಡರಷ್ಟು ನಮಗೆ ಮಾನವನ್ನು ಕೊಟ್ಟು ದೇವರು ನಮಗೆ ಸಹಾಯ ಮಾಡುವಂತ ದೇವ್ರ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ನೀವು ಅವಮಾನ ಸ್ಥಿತಿಯಲ್ಲಿ ಜೀವಿಸ್ತಿದ್ದೀರಾ, ಆ ಒಂದು ಬಿದ್ದೋಗಿಂತ ಸ್ಥಿತಿಯಲ್ಲಿ, ಒಂದು ಗೋಳಾಟ ಸ್ಥಿತಿಯಲ್ಲಿ, ಆಶೆ ಅಂದ್ರೆ ನಾಚಿಕೆ ಪಡುವಂತ ಸ್ಥಿತಿಯಲ್ಲಿ, ಯಾರು ನಮ್ಗೆ ಸಹಾಯ ಮಾಡ್ತಾ ಇಲ್ಲ, ಎಲ್ಲರೂ ನಮ್ಮನ್ನು ತೊರೆದು ಬಿಟ್ಟಿದ್ದಾರೆ ಅಂತೇಳಿ ನೀವು ಆತ್ಮದಲ್ಲಿ ಬಹಳ ರೀತಿಯಾಗಿ ನೀವು ನೊಂದು ಬೆಂದು ನೀವು ಕಣ್ಣೀರಲ್ಲಿ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ದೇವರು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನ ಅದ್ಭುತ ರೀತಿಯಾಗಿ ನಮ್ಮನ್ನು ವಾಗ್ದಾನ ನೆರವೇರಿಸಿ, ನಮ್ಮನ್ನು ಆಶೀರ್ವದಿಸಿ, ಬಲಪಡಿಸಿ, ನಮ್ಮನ್ನು ಸಹಾಯ ಮಾಡಿ ನಮ್ಗೆಲ್ಲಾ ವಿಷಯ ಆತನು ನಮಗೆ ಅವಮಾನಕ್ಕೆ ಗುರಿಪಡಿಸಲ ಹಾಗೆ ನಮ್ಮನ್ನು ಎರಡರಷ್ಟು ಮಾನದ ಮಾನ ಕೊಟ್ಟು ನಮಗೆ ಆತ ನಮ್ಮನ್ನು ಸನ್ಮಾನ ಕೊಡುವಂತ ದೇವ್ರ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತನ ಅದ್ಭುತ ರೀತಿಯಾಗಿ ಆತನ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಅದ್ಭುತ ರೀತಿಯಾಗಿ ನೀವು ನೆರವೇರಿಸುವಂತ ದೇವರು ನೀವಾಗಿರಿ ಪ್ರಭಾ. ಎಷ್ಟು ಜನರು ತಂದೆ ನಿಮಗೆ ಸಹಾಯನ ಎದುರು ನೋಡುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವ್ರಿಗೆ ನೀವು ಸಹಾಯ ಮಾಡುವಂತ ದೇವ್ರ ಪ್ರಭಾ. ಎಷ್ಟು ಜನರು ನಾಚಿಕೆಗೆ ಒಳಗಾಗಿ ಹೋಗಿ ಅವ್ರ ಜೀವನದಲ್ಲಿ ಸೋತ್ ಹೋಗಿಂತ ಸ್ಥಿತಿಯಲ್ಲಿ, ಅವಮಾನ ಹೊಂದಂತ ಸ್ಥಿತಿಯಲ್ಲಿ, ಅವ್ರ ಜೀವಿತ ಯಾವ್ದಕ್ ಬರದಂತ ಸ್ಥಿತಿಯಲ್ಲಿ ಇದ್ರಬೋದು ತಂದೆ. ಆದ್ರೆ ನೀವು ವಾಗ್ದಾನ ಮಾಡ್ತಿದ್ರಿ ಪ್ರಭಾ, ನಾನು ನಿಮ್ಗೆ ಸಹಾಯಕನು, ನಾನು ನಿಮ್ಗೆ ನಾಚಿಕೆ ಒಳಪಡಿಸುವುದಿಲ್ಲ, ಎಲ್ಲಾ ವಿಷಯದಲ್ಲಿ ನಾನು ನಿಮ್ಮನ್ನು ರಕ್ಷಿಸ್ತೀನಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡ್ರಿ ಪ್ರಭಾ. ಈ ವಾಗ್ದಾನವನ್ನು ಜೀವಿತದಲ್ಲಿ ತಂದೆ ಅವ್ರು ಇದ್ದಂತ ಪರಿಸ್ಥಿತಿನ ಬದಲಾಯಿಸಿ ಅವ್ರಿಗೆ ನೀವೇ ಎಲ್ಲಾ ವಿಷಯದಲ್ಲಿ ತಂದೆ ನೀವೇ ಅವ್ರಿಗೆ ಎರಡರಷ್ಟು ಮಾನನ್ನು ಕೊಟ್ಟು ನೀವೇ ಆಶೀರ್ವದಿಸಿ ಬಲಪಡಿಸ್ರಿ ತಂದೆ. ತಂದೆ ದೇವರು, ಎಷ್ಟು ಜನರು ಕೋರ್ಟ್ ಕೇಸ್ ವಿಷಯ, ಸಾಲ, ಹಿಂಸೆ, ಅನೇಕ ಅನಾರೋಗ್ಯ ಸ್ಥಿತಿಯಲ್ಲಿ, ಉಸಿರಾಟ ತೊಂದರೆ, ಬಿ ಪಿ, ಶುಗರ್, ಟೈರ್ಡ್ ಪ್ರತಿಯೊಂದು ವಿಷಯದಲ್ಲಿ ತಂದೆ ಅವ್ರು ನೀವೇ ಅವ್ರಿಗೆ ಸಹಾಯ ಮಾಡಿ ನೀವೇ ನಡೆಸ್ಬೇಕಂತೇಳಿ, ಅವ್ರು ಇದ್ದಂತ ಪ್ರತಿಯೊಂದು ಕಷ್ಟಗಳಿಂದ ಬಿಡುಗಡೆ ಮಾಡ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತನ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.